ಈ ದಿನ ಬಂಟ್ವಾಳ ನೌನ್ ಬಿ ಸಿ ರೋಡಲ್ಲಿ ಎಲ್ಲ ಕಾರ್ಯಕರ್ತರು ಸೇರಿ ನಾವು ಒಂದು ಚಾಲೆಂಜ್ನ ಸ್ವೀಕಾರ ಮಾಡ್ತೀವಿ ಹೇಳಿ ಇಲ್ಲಿ ಸೇರಿಕೊಂಡಿದ್ವಿ ಅದಕ್ಕೆ ಅನುಗುಣವಾಗಿ ನಾವು ಬಂದೋಬಸ್ತ್ ಮಾಡ್ಕೊಂಡಿದ್ದೀವಿ ಯಾವುದೇ ರೀತಿಯ ಈ ಥರ ಘಟನೆಗಳು ಆಗಿರೋ ರೀತಿಯಲ್ಲಿ ಮತ್ತು ಈಗಾಗಲೇ ನಾವು ಎಲ್ಲ ಪ್ರಿಕಾಷನರಿ ಮೆಷನ್ಸ್ನ ತೊಗೊಳ್ತೀವಿ ಒಂದು ಕಡೆ ಒಂದು ಹಬ್ಬ ನಡೀತಾ ಇದೆ ಮತ್ತೊಂದು ಕಡೆ ಪ್ರತಿಭಟನೆ ಅಂತೇಳಿ ಬಂದಿರೋದರಿಂದ ಪೊಲೀಸ್ ಇಲಾಖೆ ವತಿಯಿಂದ ಏನೇನು ಕಾನೂನು ರೀತಿಯ ಕ್ರಮ ತಗೊಳ್ಬೇಕಾಗಿತ್ತೋ ಅದನ್ನೆಲ್ಲ ನಾವು ತೊಗೊಂಡಿದ್ದೀವಿ ಯಾವುದೇ ರೀತಿಯ ಘಟನೆಗಳಾಗದೇ ಇರುವಂಥ ಒಂದು ಬಂದೋಬಸ್ತನ್ನು ಕೂಡ ನಾವು ಮಾಡ್ಕೊಂಡಿದ್ದೀವಿ ಸರಿ ಈಗ ಈ ರೂಟಲ್ಲಿ ಮೆರವಣಿಗೆ ಬರುತ್ತೆ ಅನ್ನೋದು ಮಾಹಿತಿ ಸೊ ಅದನ್ನು ಬದಲಾವಣೆ ಮಾಡುವಂಥ ಇಲ್ಲ ಆ ಥರ ನಾವು ಯಾವುದೇ ರೀತಿಯ ಬದಲಾವಣೆಗಳು ಮಾಡಿಲ್ಲ ಏನು ಹಬ್ಬ ಮಾಡ್ತೀರ ಅದೇ ರೀತಿ ನಡೀತಾ ಇದೆ ಅವರು ಈಗ ಯಾರು ಪ್ರತಿಭಟನೆ ಕರೆ ಕೊಟ್ಟಿದ್ದಾರೆ ಅವರು ಕೂಡ ಶಾಂತಿಯುತ ಪ್ರತಿಭಟನೆ ಮಾಡ್ತೀವಿ ಅಂತಲೇ ಹೇಳಿದ್ರು ಅದೇ ರೀತಿ ನಾವು ಕೂಡ ಅವರಿಗೆ ಹೇಳಿದ್ವಿ ಏನಾದರೂ ಸಮಸ್ಯೆ ಆದರೆ ನಾವು ಕಾಣುತ್ತೆ ಮಾಡಿ ಕೊಪ್ಪಿನ ಆಗಿದೆ ಆಗಿದೆ ಸರ್ ಧಾರ್ಮಿಕ ಮುಖಂಡರಲ್ಲಿ ಏನಾದರೂ ಮಾತನಾಡಿದರೆ ಇಲ್ಲ ಈ ಬಗ್ಗೆ ಯಾರು ನಮ್ಮ ಹತ್ರ ಏನೂ ಮಾತಾಡಿಲ್ಲ ಬಟ್ ನಾವು ಕೂಡ ಯಾವುದೇ ರೀತಿಯ ಇರೋ ರೀತಿಯಲ್ಲಿ ಮತ್ತು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋ ನಿಟ್ಟಿನಲ್ಲಿ ಏನೇನು ಕ್ರಮ ತಗೊಳ್ಬೇಕು ಅದನ್ನೆಲ್ಲ ನಾವು ಮಾಡ್ತಾಯಿದ್ದೀವಿ ಶಾಂತಿ ಏನು ಶಾಂತಿ ಸಭೆ ಈಗ ನೋಡುವ ಈಗ ಹಬ್ಬ ಎಲ್ಲ ನಡೀತಾ ಹಬ್ಬಕ್ಕೆ ನಾವು ಗಣೇಶೋತ್ಸವಕ್ಕಾಗಲಿ ಇದೇ ಈಗಾಗಲೇ ಶಾಂತಿ ಸಭೆ ಎಲ್ಲ ಮಾಡಿದ್ದೀವಿ ಮಾಡಿ ಸೂಚನೆಗಳನ್ನು ಕೊಟ್ಟಿದ್ದೀವಿ ಅವರ ಒಂದು ಸಲಹೆಗಳನ್ನು ನಾವು ಸಾರ್ವಜನಿಕರ ಸಲಹೆಗಳು ಕೂಡ ಪಡ್ಕೊಂಡಿದ್ದೀವಿ ಅದೇ ರೀತಿ ಬಂದೋಸ್ತ್ ಕೂಡ ನಾವು ಮಾಡಿದ್ದೀವಿ ಇಲ್ಲಿವರೆಗೂ ಯಾವುದೇ ರೀತಿಯ ಘಟನೆಗಳು ಜರುಗಿಲ್ಲ ಮುಂದೇನೂ ಜರುಗದೇ ಇರೋ ರೀತಿಯಲ್ಲಿ ನಾವು ಕ್ರಮಗಳ ಕೈಗೊಳ್ತೀವಿ ಹೌದು ಎಲ್ಲ ಕಡೆಯೂ ಇದು ಹಬ್ಬ ನಡೀತಾ ಇರೋದರಿಂದ ಪೊಲೀಸ್ ಇಲಾಖೆಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಬಂದೋಬಸ್ತ್ ಮಾಡಿದ್ದೀವಿ ಇನ್ನು ಹೆಚ್ಚಿನ ನಿಗಾನು ವಹಿಸುವಂಥ ಅವಶ್ಯಕತೆ ಎಲ್ಲೆಲ್ಲಿ ಕಂಡು ಬಂದಿದೆ ಅಲ್ಲೂ ಕೂಡ ಹೆಚ್ಚಿನ ಪೊಲೀಸ್ ನಿಯೋಜನೆ ಮಾಡಿಕೊಂಡು ಬಂದೋಬಸ್ತನ್ನು ನಾವು ಮಾಡಿದ್ದೀವಿ ಯಾವುದೇ ರೀತಿಯ ತೊಂದರೆ ಆಗದವ್ರ ರೀತಿಯಲ್ಲಿ ಕ್ರಮ ತಗೊಂತೀವಿ ಸರ್ ಈಗ ನಾಳೆವರೆಗೂ ಈ ಬಂದೋಬಸ್ತ್ ಮುಂದುವರಿಯುತ್ತಾ ಯಾವ ಥರ ಪರಿಸ್ಥಿತಿಗೆ ಅನುಗುಣವಾಗಿ ನಾವು ನಿರ್ಧಾರ ಮಾಡ್ತೀವಿ ಫೋರ್ಸ್ ಪೊಲೀಸ್ ಫೋರ್ಸ್ ಪರಿಸ್ಥಿತಿಗೆ ಅನುಗುಣವಾಗಿ ನಾವು ತೊಗೊಂಡು ಬಂದಿದ್ದೀವಿ ಅದರಲ್ಲಿ ನಾಲ್ಕು ಕೆ ಎಸ್ ಆರ್ ಪಿ ಉಂಟು ಮತ್ತು ನಮ್ಮ ಸಿವಿಲ್ ಮೆನ್ನು ಕೂಡ ನಾವು ಹಾಕ್ಕೊಂಡಿದ್ದೀವಿ